A V L G Bangarpet Bangaram.
ಜೈ ವಾಸವಿ. ಈ ದಿನ ಬಂಗಾರಪೇಟೆಯಲ್ಲಿ ನಮ್ಮ ಆಧ್ಯಾತ್ಮ ಮಂದಿರದಲ್ಲಿ ಆರ್ಯ ವೈಶ್ಯ ಶ್ರೀ ಗೀತಾ ಮಹಿಳಾ ಸಂಘದವರು ಆಂಡಾಳ್ ಕಲ್ಯಾಣವನ್ನು ಆಚರಣೆ ಮಾಡಿದ್ದೇವೆ. ಇದು ಈ ಧನುರ್ಮಾಸದಲ್ಲಿ ನಾವು ಒಂದು ತಿಂಗಳ ಕಾಲ ಆಂಡಾಳ್ ಪೂಜೆಯನ್ನು ಆಚರಣೆ ಮಾಡ್ತೀವಿ. ಇಪ್ಪತ್ತೇಳನೇ ದಿವಸ ಕೂಡಾರವಳ್ಳಿ ಅಂತ ಅಂದ್ಬಿಟ್ಟು ಕಲ್ಯಾಣ ಮಾಡ್ತೀವಿ. ಇಲ್ಲಿ ಪೂಜೆಗೆ ಕುಳಿತುಕೊಳ್ಳುವವರು ಅವರ ಇಷ್ಟ ಇಷ್ಟಗಳನ್ನ ಇದ್ದರೆ, ಅವರ ಕೋರಿಕೆಗಳು, ಮದುವೆ ಆಗದೆ ಇರೋರಿದ್ದರೆ ಅವ್ರಿಗೆ ಬೇಗ ಕಂಕಣ ಬಲ ಕೂಡುತ್ತೆ ಅಂತ ಹೇಳ್ತಾರೆ. ಮತ್ತು ಅವರು ಏನಾದರೂ ಇದ್ದರೆ ಅವ್ರು ಕೋರ್ಕೊಂಡು ಇಲ್ಲಿ ಪೂಜೆಗೆ ಈ ದಿನ ಪೂಜೆ ಕುಂತ್ಕೊಂಡ್ರೆ ತುಂಬ ಒಳ್ಳೆಯದು, ಅವರ ಕೋರಿಕೆಗಳು ತೀರುತ್ತೆ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ. ಈ ದಿನ ನಮ್ಮ ಆಧ್ಯಾತ್ಮ ಮಂದಿರದಲ್ಲಿ ನಡೆದ ಈ ಪೂಜೆಯ ಪೂಜೆಗೆ ಸುಮಾರು ನೂರರಿಂದ ನೂರ ಐವತ್ತು ಜನ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ನಮ್ಮ ಈ ಆಧ್ಯಾತ್ಮ ಮಂದಿರದ ಸ್ಥಾಪನೆಯಾಗಿ ಶ್ರೀಮತಿ ರಾಜಲಕ್ಷ್ಮಮ್ಮನವರು ಎಪ್ಪತ್ನಾಲ್ಕು ವರ್ಷದ ಹಿಂದೆ ಇದನ್ನು ಸ್ಥಾಪನೆ ಮಾಡಿದವರು. ಇದು ಮಹಿಳೆಯರಿಗಾಗಿಯೇ ಸ್ಥಾಪನೆ ಮಾಡಿದ ಒಂದು ಸಂಘ ಅಂತ ಅನ್ಕೊ ಅನ್ಕೊ ಅನ್ನೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಇದಕ್ಕೆ ಈ ದಿನ ನಾವು ಎಲ್ಲರೂ ಕೂಡಿ ಇದನ್ನು ಆಚರಣೆ ಮಾಡಿದ್ದೀವಿ. ತುಂಬ ಸಂತೋಷ ಆಗಿದೆ.